ಚಪ್ಪಲ.
ಫ್ರೆಂಡ್ಸ, ವಿಡಿಯೋನ ಕಂಟಿನ್ಯೂ ಮಾಡ್ಲಕತ್ತೀನಿ ರೀ. ದೇವ್ರ ಬಲ್ಲಿ ಅಂದ್ರೆ ಏನಂತಾರೆ, ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ನಲ್ರಿ. ಮತ್ತು ವಿಡಿಯೋನ ಕಂಟಿನ್ಯೂ ಮಾಡ್ಲತ್ತೀನಿ ರೀ. ಎಲ್ಲಿಗೆ ಹೋಗ್ಲಕತ್ತೀನಿ, ಏನು ಸುದ್ದಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹೊಂಟೀನಿ ರೀ ಈಗ ರಿಕ್ಷಕ್ಕೆ ಹೊಂಟಿವಿ, ತಯಾರಾಗೀವಿ. ಎಲ್ಲಿಗೆ ಏನಂತೆಲ್ಲ ಹೇಳ್ತೀನಿ, ಯಾಕಂತ ಹೇಳ್ತೀನಿ ರೀ ಫ್ರೆಂಡ್ಸ. ಅದೊಂದು ಸಿಕ್ತು.
ಇಲ್ಲ.
ಒಂದೇ ಒಂದೇ ತೊಳೆ ಮಾಡಿ ಇಡು ಅಲ್ಲಿ. ಅಲ್ಲೇ ಇಡು, ಒಂದೇ ತೊಳೆ ಮಾಡಲಿ.
ಬಾ ನಡಿ.
ಬ್ಯಾಗ ತರಿ, ಇವ್ರು ಸಿಂಪಲ್ ತಯಾರಾಗ್ಯಾರ, ಅದೇ ನೈಟ್ ಡ್ರೆಸ್.
ಬ್ಯಾಗ್ ಅದ್ರಿ, ನಂದೇ ಅದ್ರಿ.
ಹಾಂ, ನಂದೇ ಅದ್ರಿ.
ಅಕ್ಕಂದೆ ಅಂತ ತೊಗೊಂಡೋಗಲ್ಲ.
ಊರಿಗೆ ಹೊಂಟಿದ್ದೇವೆ, ಆ ದೊಡ್ಡದು ಹಾಕ್ಲ, ಅದು ಮಾಡು, ಇದು ಮಾಡು.
ಎಲ್ಲಿಗೆ ಹೊಂಟಿವಿ ತೋರಿಸ್ತೀನಿ ರೀ.
ಗಿಡ ಕಲ್ಸ್ಲತ್ತ ಗಿಡ. ಏ ಗಿಡ ಬಲ್ಲಿ ಬರಬೇಡ.
ಎಲ್ಲಿಗೆ ಹೊಂಟಿದಿ ಜನಿ? ಎಲ್ಲಿಗೆ ಹೊಂಟಿದಿ? ಎಲ್ಲಿಗೆ ಹೊಂಟಿದಿ?
ಗೊತ್ತಿಲ್ಲ.
ಬ್ಯಾಗ್ ಹಾಕು, ಯಾರು ಹಾಕೋತೀನಿ?
ಹಾಕೊಂಡ್ರೆ.
ನಾ ಕುಡಲ್ಲ, ಹಾಕೋಲಿ. ಜಗ ಆಗ್ಬೇಡ್ರಿ, ಕುಡು ಈ ಕಡೆ. ಫ್ರೆಂಡ್ಸ್, ಈಗ ಏನಂತಾರೆ ಇಲ್ಲಿ, ಇದು ರಾಜೇಂದ್ರ ಚೌಕ್ ನೋಡ್ರಿ. ಇಲ್ಲಿ ಇದು ಮಾಧವ್ ನಗರಕ್ಕೆ ಹೋಗ್ಬೇಕು. ಈ ಕಡೆ ಬಾ, ಈ ಕಡೆ ಬಾ. ಇಲ್ಲಿ ಮಾಧವ್ ನಗರಕ್ಕೆ ಹೋಗ್ಬೇಕ್ರಿ. ಇದು ರಾಜೇಂದ್ರ ಚೌಕಿಗೆ ಇಳಿದೀವಿ ಈಗ. ಯಜಮಾನ್ರಿದ್ದ ಕ್ರೂಸರ್ ತಿರುಗಾಡ್ತಿ, ಇದ್ದಿದ್ದಿಲ್ಲ ಅಂದ್ರೆ ಹಿಂಗೆ ರಿಕ್ಷಾ ರಿಕ್ಷಾ ತಿರುಗಾಡ್ಬೇಕು ನೋಡ್ರಿ. ರಿಕ್ಷಾ ಮಾಧವ್ ನಗರ್ किती घेता? उशीर होता का? रिक्षा चपला सोडायची. उशीर होता का? ನಡ್ರಿ ನಡ್ರಿ. ಇಲ್ಲಿ ಮಾದೇವನಗರದಾಗ ಇಳಿದಿದ್ದೇವೆ ರೀ. ಹೊಂಟೀವಿ ಪಾಠ ಮಾಡ್ಕೋತ. ಅವ್ರ ಮನೆ ದೂರ ಅದ. ಯಾರ ಮನೆಗೆ ಅಂತ ಹೇಳಿಲ್ಲಲ್ರಿ ನಿಮ್ಗೆ. ನಮ್ಮ ನಾದ್ನಿ ಮನೆಗೆ ಹೊಂಟೀನಿ ರೀ. ಅಂದ್ರೆ ನಮ್ಮ ಮೌಸಿ, ನಮ್ಮದು ಗಂಡಂದು ಅಕ್ಕನ ಮನೆಗೆ ಹೊಂಟೀನಿ ರೀ. ಅರ್ಜೆಂಟ್ ಯಾಕೆ ಏನ್ ಸುದ್ದಿ ಅಂತೆಲ್ಲ ಹೇಳ್ತೀನಿ ಮನೆಗೆ ಹೋಗಿ. ಮನೆಗೆ ಹೋದ್ಬಾಕ ಹೇಳ್ತೀನಿ ರೀ. ನಮ್ಮ ನಾದ್ನಿ ಮನೆಗೆ ಹೊಂಟೀನಿ ಈಗ. ಅದು ಯಾಕೆ ಬಂದೀನಿ ಅಂತ ಹೇಳ್ತೀನಿ ರೀ. ಏ ಸಾವ್ಕಾಸ್ ಸಾವ್ಕಾಸ್ ನಡ್ಕೋತ ಹೊಂಟಿ ನೋಡ್ರಿ. ಅವ್ರ ಮನೆ ಆ ಕಡೆ ಅದ ದೂರ. ಅವ್ರ ಮನೇಲಿ ತೋರಿಸ್ತೀನಿ ನಿಮ್ಗೆ. ನಡಿ, ಪಾಯ್ ಪಾಯ್ ಮಾಡ್ಕೊತ ನೋಡಿ. ಹ್ಞೂ ಹ್ಞೂ ಎಲ್ಲಿ ಬಂದಿದೆ? ಎಲ್ಲಿ ಬಂದಿದೆ? ಅವನಿಗೆ ಅವನಿಗೆ ತಗೊಂಡು ಮಾತಾಡ್ತೀನಿ. ಏನು ಹಂಗೆ ಯಾರ್ದಿ? ನಡ್ರಿ ನಡ್ರಿ. ಅಯ್ಯೋ ಸನಿ, ಲಾನೆ ಕಾತೀನಿ, ಲಾನ್ ಐತೀನಿ. ಏ ನೋಡಿ ನೋಡಿ, ಮನೆ ನೋಡಿ, ಮೊದಲು ಮನೆ ಬಾ.
ಏ ಪಪ್ಪ ಇದೇನಾ?
ಪಪ್ಪ ಟ್ರಿಪ್ ಹೋಗ್ಯಾರನ. ಎಲ್ಲಿಗೆ ಹೋಗ್ಯಾರ ಪಪ್ಪ?
ನಡಿ ಮನೆ ನಡಿ. ಹಾ, ಮೊಟ್ಟೆ ಪಾನೆ.
ಹಾಂ, ತನಿಚ್ ಮೊಟ್ಟೆ ಪೋಣೆ.
ಪಪ್ಪ ಇಲ್ಲ ಹೇಳಲ್ಲ ನಂಗ.
ಹೇಳ್ರ ಹೇಳ್ರ, ಬಾ ಬಾ.
ಏ ಬಜ್ಜು.
ನಡ್ರಿ ಮನ್ಯಾಗ.
ಚಪ್ಪಲ್.
ಏ, ಚಪ್ಪಲ್ ಒಳಗೆ ಬಿಚ್ಚು, ಚಪ್ಪಲ್ ಒಳಗೆ ಬ್ಯಾಗಲ್ಲಿಡು. ಕಾಯ್ ಕರಲ್ಲ ರವಿ. ಹಾಯ್ ಕರ್ಗ ಸೋನಿ.
ಹಾಯ್.
ನೋಡ್ರಿ ಫ್ರೆಂಡ್ಸ್, ನಾವು ರಾತ್ರಿ ರಾತ್ರಿ jakali ಆಡಕ್ಕೆ ಹೊಂಟಿದ್ದೇವೆ. ಅಲ್ಲಿ ನಾವು ಏರಿಯಾದಾಗ jakali ಇದ್ದಿದ್ದಿಲ್ಲ, ಇಲ್ಲಿ jakali ಅದ ನಡಿ ಮಾಮಿ ಎಲ್ಲ ಕತ್ತಾರ, ಅದಕ್ಕೆ jakali ಆಡ್ಬೇಕಂತ ಹೊಂಟಿದೇವೆ ರೀ. ನೋಡಮ್ರಿ ಏನತ್ತ ಗೊತ್ತಿಲ್ಲ, ರಾತ್ರಿ jakali ಆಡ್ಲಿಕ್ಕೆ ಹೊಂಟಿವಿ ನೋಡ್ರಿ ನಾವು. ಮಗು ನೋಡಮ್ರಲ್ಲಿ ಹೆಂಗದ jakali.
चल की तुझं असंच.
ಹಾಂ, ಬರ್ರಿ ಬರ್ರಿ ಎಲ್ಲರೂ ಹೊಂಟಿ.
ये.
पटकन 5 मिनिटात.
ಸಗ್ಳ ಜನ, ಸಾರಿ ಸಾರಿ, ಎಲ್ಲರೂ ಹೊಂಟಿ ನೋಡ್ರಿ. ನಮ್ಮ ವಿಜ್ಜು, ವಿರಾಜ್, ಪಿಲ್ಲು ಎಲ್ಲರೂ.
पाहिजे का?
ನಮ್ಮ ಹುಷಿಯಲ್ಲಿ ಅಡ್ಗೆ ಮಾಡತ್ತಾರ ಮನ್ಯಾಗ, ನಾವು jakali ಆಡ್ಲಿಕ್ಕೆ ಹೊಂಟಿವಿ. किती गर्दी आहे ग कोण.
काय करते?
चांगला व्हिडिओ काढ बघा.
करते.
ಸನಿ, असं काढती बघा, इथं असं फोटो काढ, असा फोटो येते आता व्हिडिओ केल्यावर.
हा. हा. दिसायला.
ಅಯ್ಯೋ ಸನಿ, ಪಿಲ್ಲಿಲ್ಲ पण बस. ವಿರಾಜ್, ಹಾಯ್ ಅನು. ಸಾಕೈತಿ ಹಳ್ಳಿಗೆ ಒಳ್ಳೆ ಸಾವಕಾಶ ಮಾರ, ಸಾವಕಾಶ. ಹಾ, ಚಾಲ ಹೌಸ್ ಪಿಲ್ಲಿ ಆಯ್ತಿಲ್ಲ ಹೌಸ್ jakali ಆಡೋದು.
अय बिज्जू.
ಸರಿ.
जरा मोबाईल मागा तिकडे दिसना ना पाय. जा थोडं लांब लांब. जा अजून थोडं लांब. ए ये माग. पूर्ण दिसतो. ये माग थोडं. हा, बस. ए अजून थोडं. ये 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 बे थोडं अजून.
अबे खड्ड्यात ढकलू नको माकडा. बापरे.
बस. ये. ए मागे येतो.
नको.
तर वर पकड जरा. हा असं पूर्ण दिसा.
थोडा खाली पकडते आणि तिकडे गेलेलं दिसत नाही. हा बाय.
ಮಸ್ತಾಗಿ ಕತ್ಲಾಗ ಜೋಕಾಲಿ ಆಡ್ದೇವ್ರಿ ಫ್ರೆಂಡ್ಸ. ಭಾರಿ ಮಸ್ತ್ ಆಯಿತು, ಖುಷಿ ಆಯಿತು. ಜೋಕಾಲಿ ಈ ವರ್ಷ ಆಡಲ್ಲ ಅಂತ ಅನ್ಕೊಂಡಿದ್ದೆ, ಅಂದ್ರೆ ಜೋರ್ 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 ಜೋರಾಗಿ ಆಡಿದ್ರೆ ಭಾಳ ಖುಷಿ ಆಯ್ತು ನಂಗೆ ಜೋಕಾಲಿ ಅಂದ್ರೆ. ನೋಡಿರಿ ಫ್ರೆಂಡ್ಸ, ಮಕ್ಕಳು ಖುಷಿ ಆಯಿತು. ಹೊಂಟೀನಿ ಮನೆಗೆ.
चौकस.
ವಿರಾಜ್ಗ ಮತ್ತು ವಿಜು ತೊಗೊಂಟೀನಿ ರೀ ಪಿಲ್ಲು ಮತ್ತು ಆಕಿ ನಮ್ಮ ಸೋನಿ ಅಲ್ಲಿ ಆಡ್ರಿ. ಅವ್ರು ಏನೋ ಜರ ಆಡ್ ಬರ್ತಾರಂತ, ಮತ್ತು ಲೇಟ್ ಆಗ್ಯದ ನಾವು ಹೋಗ್ಬೇಕಂತೇಳಿ ಹೊಂಟೀನಿ ರೀ. ಅವ್ರಿಬ್ರು ಆಮೇಲೆ ಬರ್ತಾರೆ. ಜೋಕಾಲಿ ಹೆಂಗೆ ಆಡಿದೀವಿ, ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ.
ನಾ ನಾ ಅಪ್ಪನ ಅಡ್ಡಿಲ್ಲಿ.
ಹೊಂಟೀವಿ ಬನ್ನಿ. ಹಾಯ್ ಕಡೆ. ಹಾಂ, ಅವನು ಆಡ್ಯಾನಲ್ರಿ, ಅವನದು ಹಾಕಿನಿ. ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ. ಮನೆಗೆ ಹೊಂಟೇನಿ ರೀ. ನೀರಿ
ಏ ಈಕಿ ಕಲ್ಪನಾ.
ಇಲ್ರಿ, ಅವ್ರು ಯಾರು ಬಂದಿಲ್ರಿ.
ಹಾ.
ನಾ ಸೋನಿ ಇಬ್ರು, ನಾ ಇವ್ರು ಮೂರೇ.
ಎಲ್ಲಿ ಕ್ಯಾಡ ಜಗ್ಲಿ ಮ್ಯಾಗ, ಜಗ್ಲಿ ಮ್ಯಾಗ ಎಲ್ಲಿ ಕ್ಯಾಡ,
ಅವನಿಗೆ ಏನಾಗ್ತದ ಅಂತಾರೆ.
ಜಗ್ಲಿ ಮ್ಯಾಗ ದೇವ್ರ ದೇವ್ರ ಜಗ್ಲಿ ಮ್ಯಾಗ.
ಗೊತ್ತಿಲ್ಲ.
ನಾ ನಾಳೆ ತರ್ತೀನಿ, ನಮ್ಗೆ ಗೊತ್ತಾಗಲ್ಲ. ಹಾಂ ತೋ
ತಿನ್ನೋರ ಕ್ಯಾ ಮಾತಾಡಿಲ್ಲ.
ಹತ್ತದ್ರಿ. ಇದು ಜೊಕ ಆಡ್ನಿ, ಇವ ಆಡ್ಲಿಲ್ರಿ, ಅವ್ರಿಬ್ರು ಆಡಿದ್ರು.
ಯಾರು?
ಇವ ವಿಜ್ಜಿ ಇದು ಮಾಡ್ಲಿಲ್ರಿ.
ಹೊಲದ.
ಹ್ಞೂ, ಇವನು ಆಡಲ್ರಿ, ವಿರಾಜ್ನ ಅನ್ಸ್ತಾನ. ಇಲ್ಲೂ ಆಡಿದ್ರು. ವಿಜ್ಜು ಬಾಯ್. ಏ ವಿಜ್ಜಿ, ಶೇಂಗಾ ಅವ ತೋಣ, ನೀನು ತೋತೇನು? ಚಡ್ಡಿ ಹಾಕೋ ಮೊದಲು, ಮೊದಲು ಚಡ್ಡಿ ಹಾಕೋ. ಇಲ್ಲ, ವಿಜ್ಜು ಚಡ್ಡಿ ನೋಡು, ಚಡ್ಡಿ ನೋಡ್ತಾರೆ. ಕಾಯ್ ಕರಲ್ಲ ರೇ ರವಿ ಬಗೀತ.
ಒಳಗ.
ಆಯ್ತು ಫ್ರೆಂಡ್ಸ್, ಹೇಳಿ. ನಮ್ಮ ಅತ್ತಿ ಚಪಾತಿ ಮಾಡ್ತಾಳ್ರಿ. ನಾನು ನೀ ಮಾತಾಡುವ, ಮಾತಾಡಿ. ನಮ್ಮ ಅತ್ತಿ ಚಪಾತಿ ಮಾಡತ್ತಾಳ್ರಿ. ಏನು ಮಾತಾಡು.
ಅವನ ಅದೇ ಪುಡ್ತಾಗಿದ್ದಾನೇನು?
ಇಲ್ಲ ಇಲ್ಲ, ಮಾತಾಡ್ತಾನ್ರಿ ಅವ, ಮಾತಾಡ.
ಕ್ಯಾಮೆರಾ ನಾನು ತೊಳ್ತಾನವ.
ಹ್ಞೂ, ಅದು ನೀವು ತೋರಿಸಿ ಮಾತಾಡಲ್ಲಾಗೇನ್ರ. ಯಪ್ಪ ಮಾತಾಡ.
ಏ ಉಣ್ತೇನೋ?
ಹಲೋ ಫ್ರೆಂಡ್ಸ್ ಮಾಡ್ತಾನೆ ಅವ್ರಿಗೆ. ನೀವು ಕರಗಿದ್ದೀರಿ, ನಿಮ್ಮ ಜೊತೆ ಮಾತಾಡಲ್ಲ ಅಂತಾನೆ ಅವ್ರಿಗೆ.
ಉಣ್ತಿ? ನೀ ಬಾಳ ಬೆಳಗಿದೆ ಕುರ್ಸಾಲೆ.
ಯಪ್ಪ ಕರಗಿದಿ ಬೆಳಗಿದೆ? ಹಾಂ, ಶೇಂಗಾ ಬುಕ್ಕಿ ಅಂತ ಬರ್ಬೇಕೇನು ಓದ್ತಾರೆ, ಮಾತಾಡಕ್ ಬರ್ಲಾರ್ದಂಗ.
ನಮ್ಮ ಮಾಜೆ ಕ್ಯಾಮರಾ ಈಗ.
ಏಯ್ ಹಾಂ ಮಾತಾಡು. ಹಾಯ್ ಫ್ರೆಂಡ್ಸ್ ಅನು. ಶೇಂಗಾ ತೆಲಿತೀನಿ ರೀ ನಾನು.
ಯಪ್ಪ ಸಾಲಿ ಹೋಗುತ್ತಿದ್ದಿ?
ಅವ್ರ ಅಷ್ಟು ಅವ್ರದ್ದು ಸಾಲಿ ಹೆಸ್ರು ಹೇಳ್ತಾನ್ರಿ, ಎಲ್ಲ ಹೇಳ್ತಾನ.
ಯಪ್ಪ ನೀನ್ ಸಾಲಿ ಹೆಸ್ರೇನು? ಬಾಯ ಮುಖ್ಯನ ಹೆಂಗತನ?
ಹಾಂ ರೀ, ತೇಚರೇ ಮಲ ಕಾಮ.
ಮಲಕ.
ಹಾಂ, ಅದೇ ನನ್ನ ದಂಧೆ ಕರೆ ಅಂದ್ರ. ಹಾಂ ಹೇಳು. ಶೇಂಗಾ ಬೇಡ. ಇದು ಊಟ ಮಾಡ್ತಾರ ನೋಡ್ರಿ, ಇಲ್ಲಿ ನಮ್ಮ ಮೋಸಿ ಚಪಾತಿ ಮಾಡ್ತಾರ. ಈ ನಮ್ಮನೆ ಟಿವಿ ರೀ, ನಮ್ಮನೆ ಟಿವಿ ಸೌಂಡ.
ಹಾ. ಹಾ.
काय रे ಬಂದ ಚೂನ ಟಿವಿ?
ಏ, ಟಿವಿ ಹಂಗ್ ಬಂದ್ರ ರವಿ?
ಇಲ್ಲ ಇಲ್ರಿ, ಸೈಲೆಂಟ್ ಆಗಲಾಗ್ಯದಲ್ರಿ. ಸೈಲೆಂಟ್.
ಹ್ಮ್, ಆಗಲ್ಲ. ಅದ್ರ
ನಾ ಮಾಡಿನಲ್ರಿ, ಇಡ್ತಾನ.
ಏನು?
ಸೈಲೆಂಟ್ ಮಾಡಿನ ಇಡ್ತಾನ, ಆಗಲಾಗ್ಯದ ಈಗ.
ಆಗಲ್ಲ, ಆಗಲ್ಲ.
ಹಾಂ.
ಆಯ್ತು.
ಹಾಂ, ಆಯ್ತು. ಇಲ್ಲಿ ಊಟ ಮಾಡತ್ತಾಳ. ಬಸ್ ಬಸ್. ಎದಕ್ಕೆ ಹೋಗಿಜ್ಜಿ? ಎಲ್ಲಿಗೆ? ಹುಚ್ಚಿ ಬಂದಾಳ? ಅಯ್ಯವ್ವ. ಏ ರವಿ, ಆಯ್ ಕರ್ರಿ.
काय?
ಹಾಂ, ಭಾಳ ಜನ ಕಮೆಂಟ್ ಹಾಕ್ಯಾರ ಗೊತ್ತಿರ ಅವನಿಗೆ.
हा.
ಅವಾಗ ಬಂದಿದ್ನಲ್ರಿ.
हम्म.
ಹಾಂ, ಭಾಳ ಜನ ಕಮೆಂಟ್ ಹಾಕ್ಯಾರ ಅವನಿಗೆ.
किती? काय म्हणून?
ಗೊತ್ತಿಲ್ಲ ಕಮೆಂಟ್. ಹಾಂ.
काय म्हणून?
काय?
काय म्हणून टाकले?
तेच कसं काय बोलते म्हणून.
बोलत नाही म्हणून.
तुझ्या कळत नाही. हा, तेच रे.
हा.
तुमच्या कळत नाही मला.
काय?
तुझ्या बोलायला मला कळत नाही.
कशाला?
त्यांनी बोलते का नाही म्हणून कमेंट घातलं.
बोलते का नाही म्हणून?
हा, तू बोल म्हणलं तर नका मामी, नका मामी म्हणत होते की ते.
काय म्हणले मग?
हं, जाऊ दे, सोड आता, बोल.
काय बोलू?
जेवला का म्हण.
जेवलो.
तू ना त्याला विचार.
हाय फ्रेंड्स, जेवलो का म्हणा.
मी जेवलो असेल ना. अरे, आणि सकाळी बघते, दुपारी बघते, तेव्हा कसं जाऊन करते?
<laughs> ಅಯ್ಯೋ, ಎಂತ ಜನ ರೀ.
सकाळी दुपारी गावा म्हणते तेव्हा बघू शकते ते व्हिडिओ मध्ये.
<laughs> ಹೋಲ್ ಬಿಡುವ, ನೀವು ಕೂಡ ಯಾರು ಮಾತಾಡ್ತಾರ. ಊಟ ಮಾಡ ಬರ್ರಿ ಫ್ರೆಂಡ್ಸ. ಹೀರಿಕಾಯಿ ಪಲ್ಯ, ಸಬ್ಜಿ ಪಲ್ಯ, ಸಾಂಬಾರ, ಚಪಾತಿ. ನಾವು ಮೋಸಿ ಉಳತ್ತಾರ. ಅವ್ರ ಪಾರ್ಗಳೆಲ್ಲ ಹೋಗಿ ಆ ಕಡೆ ಉಂಡು ನಾವೇ ಊಟ ಮಾಡತ್ತೀವ್ರಿ. ಹೋದನ್ರಿ ಅವ. ಊಟ ಮಾಡ ಬರ್ರಿ ಅಂದ್ರೆ ಊಟ ಮಾಡಿ ನಾ ಬಾಡ ಗಿಡ ತಿಕ್ಕವಾರಿ. ಮೊದ್ಲು ಊಟ ಮಾಡ್ತೀವಿ ಈಗ. ಏ ವಿಜ್ಜು, ಏ ಚಡ್ಡಿ ಹಾಕೋರ ನೀ.
अरे.
<laughs> ವಿಡಿಯೋದಾಗ ಹಂಗೆ ಬರ್ತಿಲ್ಲ ವಿಜ್ಜಿ. ಅಷ್ಟೇ ಏನು? ಹಾಂ, ನೀ ಮಾತಾಡ.
अच्छा, आपण असं बसतो.
ಏನು ಅವಳು ಆಡ್ಲಿಕ್ಕೆ ಹೋತ ನೀ?
व्हिडिओ काढायला.
ಆಡ್ಲಿಕ್ಕೆ ಹೋತಿ? ಹಾಂ, ಮತ್ತೆ ಏನು ಅವ ಏನು ತಂದಾನ? ಕಾಯ್ ಇರತ್ತೆ.
गोष्ट गोष्ट हे दुपारी खात आणि असंच खातात.
ಪಿಲುವ ಕರ್ ಕರ್.
धन्यवाद.
ಇಷ್ಟು ಬಾಂಡೆ ತಕೋಬೇಕ ನೋಡ್ರಿ ಈಗ.
अजिबात नाही.
पाणी गाठली सगळं आणली का सोनी भांडे? भांडे आणली सगळं? भांडे सगळं आहे का म्हणले?
ए, अरे नाही.
सगळं आहे का म्हणले?
हा.
चार्जर कुठे आहे माझं चार्जिंग? ಯಾರ್ಯಾರು ಮಾಡೋರು ನಾಳೆ ಸೀರೆ?
थांब, मी गेम येतो.
ನಮ್ಮ ನಾದಿನಿ ತೆಗ್ದಿರ್ತದ ನೋಡಿ.
ಹಾಂ.
ಅಂತ ಅಂತ ಮಾಡ್ತೀರಿ.
ಇವು ಗೊತ್ತಿಲ್ಲ. ಇದು ಬೇಡತಿಲ್ಲ.
ಬೇಡ.
ಆ.
ಅಂತರ್ದ ಮಾಡ್ರಲ್ರಿ.
ಇದು ಬೇಡ. ಇವು.
ಹ್ಞೂ, ಅಂತರ್ದಾಗೆ ಮಾಡ್ರಿ.
ಇವು ಸೋನಿ ಶಾಣೆ ಬಂದು ಅವು ಮಂದಿಯಲ್ಲಿ ಇದು ಮಾಡ್ಯಾರ.
ಹ್ಞೂ, ಬಿಡ್ರಿ. ಹ್ಞೂ.
ಇದು ಭಾಳ ಮಾಡ್ಕೊಂಡಲ್ಲ.
ಅವ್ರು ತರ್ತಾರೇನ್ರಿ ನೀವು?
ಆ.
ಅವ್ರು ತರ್ತಾರೆ ರೀ.
ಹಾಂ, ಎರಡು ಮಂದಿ ಪಾರ್ಗಳು ಅಡ್ಮಿಷನ್ ಮಾಡ್ಯಾರ.
BOOST.
ಅವ್ರು ತಾಯಿ ಹೆಸರು ಏನು ಮಾಡ್ತಿ?
ಹಾಂ, ಅದು ಖರೆ. ಇದು ಚಂದ ರೀ ನಿಮ್ಮ ಕೈಯಾಗ ಇದ್ದಿದ್ದು.
ಇದು.
ಹಾಂ.
BOOST.
ಜರ ದಡಿ ಇದ್ದಿತ್ತಂದ್ರೆ ಏನೋ ಅನ್ಸಲ್ಲ ರೀ. ಅದು ಬ್ಯಾಡ್ರಿ, ಚಂದ ಸೀರೆ.
ಉಟ್ಕೋಲ್ಲ, ನಾವು ಹುಡುಗಿ ಬಿಡ್ತೇವೆ ಯಾವಾಗ ಇರಬೇಕು ಇನ್ನೊಂದು ಅಂತ.
ಸೋನಿಗೆ ಹತ್ತಲ್ರಿ, ಸೋನಿಗೆ ಹತ್ತಲ್ಲ, ಯಾಕೆ ಮಾಡ್ತೀರಂತವು?
विजयच्या कामावर चांगला नसतं.
ಎಲ್ಲಿದ್ರಿ? ಒಂದು ನಾ ಉಣ್ತಿದ್ದಿಲ್ಲ ಅಲ್ರಿ. ನೀವು ಮೈ ತಕೊಂಡು ಉಂಡು ಬರ್ತೀರ ತಿಳಿದಿದ್ದೆ ನಾ. ಮೈ ತಕೊಂಡು ಉಂಡು ಬರ್ತೀರ ತಿಳಿದೀನಿ ರೀ ನಾ. ನೀವು ಮೈ ತಕೊಂಡ್ರಿ ಅಂತ ತಿಳಿದೀನಿ, ಅದಕ್ಕೆ ಉಂಡೀನಿ ರೀ ನಾ.
ಎಲ್ಲಾ ಗಾಡಿಗಳು ರಾತ್ರಿ 2ಕ್ಕೆ ಬರ್ತಾವ.
ಇಲ್ಲ, ಊಟ ಮಾಡ್ತಿದ್ದಿಲ್ಲ ರೀ.
ಎಲ್ಲಾ ಗಾಡಿಗಳು ರಾತ್ರಿ 2ಕ್ಕೆ ಬರ್ತಾವ. ನಾ ಎಲ್ಲೆಲ್ಲಿ ನಾಷ್ಟ ಬಂದೆ ಅದಕ್ಕೆ.
ನೀವು. ಹ್ಞೂ.
ಅವ್ರೆಲ್ಲರೂ ಫೋನ್ ಹಚ್ಚಿ ಹಿಂಗ್ ಮಾಡ್ತೀನಿ.
ಹ್ಞೂ. ಬರ್ರಿ ಬರ್ರಿ. ನಾ ಲೇಟ್ ಆಗ್ತಾನಂತ ಅಂದ್ಕೊಂಡಿದ್ದೆ ನಾ. ನೀರು ಹೊಡ್ತೀನಿ ಬರ್ರಿ. ನೋಡಿ, ರಾತ್ರಿ ಬಾರಾಲಕ್ ಈಗ ಊಟ ಮಾಡತ್ತಾರೆ.
ನಾಳೆ ಬಾಳ ಹೀರಾಡ ಆತಾವ.
ಪೂಜೆ ಮಾಡ್ರ ಈಗ. ಈ ನೀರು ಕುಡ್ದು ಈಗ ಊಟ ಮಾಡತ್ತಾರೆ.
ಗ್ಯಾನ್ ಇಲ್ಲ, ನಾಳೆ ಬಾಳ
ಈ ಕಡೆ ಬಂದಾರ ಅವರು.
ಇನ್ನೊಂದ್ ಸುಳಿನ ಹೋಲಿ.
ನಾಳೆಗೆ ಕಾರ್ಯಕ್ರಮ ಅದ ರೀ, ಅದಕ್ಕೆ ಬಂದಿದ್ದೇವೆ ಇಲ್ಲಿ ನಾವು.
ಅವ ಏನದ ಇನ್ನೊಂದ್ ಸುಳಿದ್ರ ಹೋಲಿ ಹೋಗಿ ಬರೋ ತೊಗೊಂಬರಿ ಯಾವಾಗ ಮಾಡ್ರಿ ಹ್ಯಾಂಗ ಹೇಳ್ಬೇಡಿ.
ಅದೇನಂತಾರೆ ಇದು, ಅದು ಹೇಳಕ್ಕೆ ಬರಲ್ರಿ. ನಮ್ಮದು ಕಾಕತೆ
ನಾಳೆ ತೋರಿಸ್ತೇವೆ, ನಾಳೆ ತರಿಸ್ತೇವೆ ನೋಡ್ರಿ.
ಅಂದ್ರೆ ನಮ್ಮದು ನದ್ದ ಗಾಡಿ ತೀರ್ಕೊಂಡಾರಲ್ರಿ, ಅವ್ರದ್ದು ಏನೋ ಅಂತಾರೆ, ಮೆರವಣಿಗೆ ಅಂತಾರೇನ್ರಿ, ಆಮ್ಯಾಗ ಏನಂತಾರೆ, ಮಕ ಕುಂದ್ರಸ್ತಾರಂತ.
ಮಕ ಕೊಂಡ್ರ.
ಮತ್ತೆ ಮೆರ್ಸ್ಕೊಂಬರ್ತೀವಲ್ರಿ, ಏನು ಮೊಕ್ಕ ಮೆರ್ಸ್ಕೊಂಬಂದು ಕುಂದ್ರಸ್ತಾರಂತ್ರಿ. ಗಂಗಸ್ಥಳ ಅದೇನೇನೋ ಮಾಡ್ತಾರೆ ರೀ. ಅದ ಕಾರ್ಯಕ್ರಮದ ನಾಳೆಗೆ, ಅದಕ್ಕೆ ಬಂದಿದ್ದೇವ್ರಿ ನಾವು ರಾತ್ರಿ. ನಾವಾಗೆ ಬಂದೀನಿ, ಇಲ್ಲಿಗೆ ಬಂದು ಊಟ ಮಾಡತ್ತಾರ. ನಾಳೆಗೆ ಏನೇನು ಅಂತಂತೆಲ್ಲ ಶೇರ್ ಮಾಡ್ಕೊತೀನಿ. ಬಟ್ ಇವತ್ತಿಗೆ ಈಗ ಏನು ಮಾಡ್ತೀನಿ ರೀ ವಿಡಿಯೋ ಇಲ್ಲಿಗೆ. ಊಟ ಮಾಡ್ತಾರೆ ರಾತ್ರಿ ಬಾರಾಗ ನಿದ್ದೆ ಹೊಂಟದ್ರಿ.
ಇವತ್ತಿನ ಇಲ್ಲೇ ಎಂಡ್ ಮಾಡ್ತೀನಿ ರೀ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರಿ ಹೃದಯಪೂರ್ವಕ ಧನ್ಯವಾದಗಳು. ಆ ಕಡೆಲ್ಲ ಮಾತಾಡತ್ತಾರೆ, ಕೇಳಿಸಲ್ಲ ಮಾತಾಡೋದಕ್ಕೆ ಅಂದ್ರೆ. ಆ ಆಚೆ ಕಡೆ ರೂಮ್ನಾಗ ಎಲ್ಲರೂ ಮಾತಾಡ್ಕೊಂಡು ಕೂತಾರೆ. ನಾಳೆ ಯಾರ್ಯಾರೆಲ್ಲ ಬರ್ತಾರೆ ಕಾರ್ಯಕ್ರಮಕ್ಕೆ, ಏನೇನೆಲ್ಲ ಆಗ್ತದ, ಯಾವ ರೀತಿ ಮಾಡ್ತಾರಂತ ಹೇಳ್ತೀನಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೆರೆಸ್ಕೊಂಬರ್ತಾರೆ, ಮೆರೆಸ್ಕೊಂಬರ್ತಾರೆ. ಅಕ್ರ ತಿಂಗಳೈತೆ ಅವ್ರು ತೀರ್ಕೊಂಡು. ಮೆರೆಸ್ಕೊಂಬಂದು ಮುಖ ಕುಂದರ್ಸ್ಕೊತಾರಂತ್ರಿ ಆ ಕಾರ್ಯಕ್ರಮ. ಇವ ಇಲ್ಲಿ ಮಕ್ಕೊಂಡಾನ ನೋಡ್ರಿ, ಹುಡುಗರೆಲ್ಲ ಆಚೆ ಕಡೆ ಮಕ್ಕೊಂಡವ, ಇವ ರವಿ ಇಲ್ಲಿ ಮಕ್ಕೊಂಡಾನ. ಈಚೆ ಕಡೆ ಇವ್ರುಗಳು ಕೊಡ್ಲತ್ತಿನ. ಮುಂದಿನ ಬ್ಲಾಗ್ಗಳು ಸಿಗಮ್ರಿ friends. Bye friends, good night friends.
ಭಾಳ ವರ್ಷ ಆಗ್ಯಾವ, ನಾ ಏನು ಮಾತಾಡಲ್ಲ.
<laughs>